ಸರ್, ಅರಣ್ಯ ಸಚಿವರು ಬರ್ಬೇಕು ಸರ್, ಅರಣ್ಯ ಸಚಿವರು ಬರ್ಬೇಕು. ಕಳೆದ ಕಳೆದ ಐದನೇ ಸಾವಾದಾಗ್ಲೇ ಐದನೇ ಸಾವಾದಾಗ್ಲೇ ನಾವು ಬಲವಾದ ಬೇಡಿಕೆ ಇಟ್ಟಿದ್ವಿ, ಅರಣ್ಯ ಸಚಿವರು ಬರ್ಬೇಕು, ಈ ಮಲೆನಾಡಿಗರ ಎಲ್ಲ ಸಂಘಟನೆಗಳೊಂದಿಗೆ ಪಕ್ಷಾತೀತವಾಗಿ ಸಂವಾದ ಮಾಡಬೇಕು, ಈ ಮಲೆನಾಡಿನ ಜ್ವಲಂತ ಸಮಸ್ಯೆಗಳನ್ನು ಕಿವಿ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ವಿ. ಆದ್ರೆ ಅವರು ಇವತ್ತು ಆ ಬೇಡಿಕೆಗೆ ಬೆಲೆ ಕೊಡ್ಲಿಲ್ಲ. ಹದಿನೈದು ದಿನದ ಒಳಗಾಗಿ ಬರ್ತೀವಿ ಅಂತ ಹೇಳಿದ್ರು, ಬರ್ಲಿಲ್ಲ. ನಾವು ಹಾಗೆ ಇ ಟಿ ಎಫ್ ತುಕಡಿಗಳನ್ನ ಒಂದಿದೆ, ಕೇವಲ ಒಂದಿದೆ ಸರ್, ಇಡೀ ಕ್ಷೇತ್ರಕ್ಕೆ ಖಾಂಡ್ಯ ಹೋಬಳಿ ಸೇರಿದಂತೆ ನಾಲ್ಕು ತಾಲೂಕುಗಳಿಗೆ ಒಂದೇ ಒಂದು ಒಂದೇ ಒಂದು ಇ ಟಿ ಎಫ್ ಫೋರ್ಸ್ ಇದೆ. ಐದು ಮಾಡಿ ಅಂತ ಬೇಡಿಕೆ ಇಟ್ಟಿದ್ವಿ, ಅದ್ರೂ ಮಾಡ್ಲಿಲ್ಲ ಇವರು. ಶಾಶ್ವತ ಪರಿಹಾರಕ್ಕೆ ರೈಲ್ವೆ ಗಾಳಿ ಬೇಲಿಯನ್ನು ಮಾಡಬೇಕು ಅಂತ ಬೇಡಿಕೆ ಇಟ್ಟಿದ್ವಿ, ಅದನ್ನು ಕೂಡ ಇವರು ಗಮನಕ್ಕೆ ತೆಗೆದುಕೊಳ್ತಿಲ್ಲ. ಯಾವಾಗ ಇವರು ನಮಗೆ ನ್ಯಾಯ ಕೊಡಿಸೋದು? ಹಾಗಾದ್ರೆ ಮಲೆನಾಡಿಗರು ಸಾವಾಗ್ತಿರೋದು ಬೆಲೆನೇ ಇಲ್ವಾ? ಹಾಗಾದ್ರೆ ಇದು ಸಾವಲ್ಲ ಸರ್, ಕೊಲೆ ಇದು. ನೇರ ನೇರ ಅರಣ್ಯ ಇಲಾಖೆ ಇದಕ್ಕೆ ಜವಾಬ್ದಾರಿ, ನೇರ ಅರಣ್ಯ ಇಲಾಖೆ ಇದಕ್ಕೆ ಜವಾಬ್ದಾರಿ. ಇವತ್ತು ಆ ಕುಟುಂಬ ಬಡ ಆಯ್ತಲ್ಲ, ಬಡಪಾಯಿಗಳಾದ್ರಲ್ಲ, ಅವರನ್ನು ಬೇಕಂತ ಸತ್ರ. ಇವತ್ತು ಎರಡು ಕುಟುಂಬದ ಆಧಾರ ಸ್ತಂಭಗಳು ಹೋಗಿದಾವೆ. ಎರಡು ಕುಟುಂಬ ಅಲ್ಲ ಸರ್, ಅದನ್ನ ನಂಬ್ಕೊಂಡು ಬೇರೆ ಬೇರೆ ಇರ್ತಾರೆ. ಅವ್ರ ಅಕ್ಕ ತಂಗಿ ಎಲ್ಲ ಬಹಳ ಜನ ಇರ್ತಾರೆ, ಬಹಳ ಕುಟುಂಬಗಳಿರ್ತವೆ. ಇಲ್ಲಿ ಜನ ಹೆದರ್ಕೊಂಡು ಬದುಕ್ಬೇಕಾ?
ಓಯ್ ಅಣ್ಣ ಅಣ್ಣ ಇನ್ನೊಂದು ಈಗ ಮಾಹಿತಿ ಬಂದಿದೆ ನಮಗೆ.
ಹೆದರ್ಕೊಂಡು ಸಾಯ್ಬೇಕಾ ಇಲ್ಲಿ ಜನ? ನಮ್ಮ ಬೇಡಿಕೆ ಅರಣ್ಯ ಸಚಿವರು ಬರಬೇಕು.
ಏಯ್ ನಾವು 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 ಗಂಜಿ ಬೇಯಿಸಿ ಊಟ ಮಾಡ್ತೀವಿ, ಅದೇ ಊಟ ಇಲ್ಲಿ ಬಂದು ಅಧಿಕಾರಿಗಳೆಲ್ಲರೂ ಮಾಡ್ಬೇಕು. ನಿಮಗೆ ಮಠದ ಊಟ ಅಥವಾ ಬೇರೆ ಊಟ ನಿಮ್ಗೆ ಹಾಕಕ್ಕೆ ಯಾರಿಗೂ ಇಲ್ಲಿ ಬಿಡಲ್ಲ.
ಇಲ್ಲ,
ಅಲ್ಲ, ನಾವು ಬಿಡಲ್ಲ, ಅದನ್ನ
ಇಲ್ಲ,
ಅವ್ರು ಬರಲ್ಲ ಅಂತ ಹೇಳಲ್ಲ ಸರ್.
ಹೇಳ್ತೀವಿ. ದಯವಿಟ್ಟು
ಉಪವಾಸ ಇರ್ಬೇಕು.
ಕೊನೆ ಕೊನೆ ಬಾರಿನೂ ನಮ್ದು ಇದೇ ಬೇಡಿಕೆ ಇತ್ತು.
ಊಟ ಯಾವ ಕಾರಣಕ್ಕೂ ನಾವು ಗಂಜಿ ಬೇಯಿಸಿ ಅದೇ ಊಟ ಮಾಡ್ಬೇಕು.
ಕೊನೆ ಬಾರಿ ನಮ್ಮನ್ನು ಸಮಾಧಾನ ಮಾಡಿ ಕಳ್ಸೋ ಪ್ರಯತ್ನ ಮಾಡಿದ್ರು.
ನೀವು ನಾವು ಗಂಜಿ ಮಾಡ್ತೀವಿ, ನೀವು ಅದೇ ಊಟ ಮಾಡ್ಬೇಕು.
ಆದ್ರೆ ಈ ಸಾರಿ ಯಾವುದೇ ಕಾರಣಕ್ಕೂ ಸಮಾಧಾನ ಆಗೋ ಪ್ರಶ್ನೆ ಇಲ್ಲ. ಅರಣ್ಯ ಸಚಿವರು ಬರಬೇಕು.
ನಾವು
ಇಲ್ಲ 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 ಇಲ್ಲ, ಅರಣ್ಯ ಸಚಿವರು ಬರಬೇಕು, ಅರಣ್ಯ ಸಚಿವರು ಬರಬೇಕು. ಅರಣ್ಯ ಸಚಿವರು ಬರ್ತಾ ಇದ್ರೆ ಅದ್ರ ಪರಿಣಾಮ ಬೇರೆ ಆಗುತ್ತೆ. ಅರಣ್ಯ ಸಚಿವರು ಬರ್ತಾ ಇದ್ದಾರೆ ಒಂದು ಮಾಹಿತಿ ನಮ್ಮ ವಿಧಾನಸಭೆಗೆ ಕೊಡಬೇಕು.
ಅದಕ್ಕೆ ಇವತ್ತಿನ ಅವಕಾಶ ಇಲ್ಲ. ನಿಮ್ಮ ಗಾಡಿ ಬೆಂಕಿ ಹಚ್ತೇವೆ ನಾವು, ನಿಮ್ಮ ಗಾಡಿ ಬೆಂಕಿ ಹಚ್ತೇವೆ. ಯಾವ ಅಧಿಕಾರ ಮುಖಾಂತರ ನೋಡೋದಿಲ್ಲ. ಇದು ಎಚ್ಚರಿಕೆ ಇರಲಿ ನಿಮಗೆ ಇವತ್ತು.
ಸರ್, ಅರಣ್ಯ ಸಚಿವರು ಬರ್ಬೇಕು ಸರ್, ಅರಣ್ಯ ಸಚಿವರು ಬರ್ಬೇಕು. ಕಳೆದ ಕಳೆದ ಐದನೇ ಸಾವಾದಾಗ್ಲೇ ಐದನೇ ಸಾವಾದಾಗ್ಲೇ ನಾವು ಬಲವಾದ ಬೇಡಿಕೆ ಇಟ್ಟಿದ್ವಿ, ಅರಣ್ಯ ಸಚಿವರು ಬರ್ಬೇಕು, ಈ ಮಲೆನಾಡಿಗರ ಎಲ್ಲ ಸಂಘಟನೆಗಳೊಂದಿಗೆ ಪಕ್ಷಾತೀತವಾಗಿ ಸಂವಾದ ಮಾಡಬೇಕು, ಈ ಮಲೆನಾಡಿನ ಜ್ವಲಂತ ಸಮಸ್ಯೆಗಳನ್ನು ಕಿವಿ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ವಿ. ಆದ್ರೆ ಅವರು ಇವತ್ತು ಆ ಬೇಡಿಕೆಗೆ ಬೆಲೆ ಕೊಡ್ಲಿಲ್ಲ. ಹದಿನೈದು ದಿನದ ಒಳಗಾಗಿ ಬರ್ತೀವಿ ಅಂತ ಹೇಳಿದ್ರು, ಬರ್ಲಿಲ್ಲ. ನಾವು ಹಾಗೆ ಇ ಟಿ ಎಫ್ ತುಕಡಿಗಳನ್ನ ಒಂದಿದೆ, ಕೇವಲ ಒಂದಿದೆ ಸರ್, ಇಡೀ ಕ್ಷೇತ್ರಕ್ಕೆ ಖಾಂಡ್ಯ ಹೋಬಳಿ ಸೇರಿದಂತೆ ನಾಲ್ಕು ತಾಲೂಕುಗಳಿಗೆ ಒಂದೇ ಒಂದು ಒಂದೇ ಒಂದು ಇ ಟಿ ಎಫ್ ಫೋರ್ಸ್ ಇದೆ. ಐದು ಮಾಡಿ ಅಂತ ಬೇಡಿಕೆ ಇಟ್ಟಿದ್ವಿ, ಅದ್ರೂ ಮಾಡ್ಲಿಲ್ಲ ಇವರು. ಶಾಶ್ವತ ಪರಿಹಾರಕ್ಕೆ ರೈಲ್ವೆ ಗಾಳಿ ಬೇಲಿಯನ್ನು ಮಾಡಬೇಕು ಅಂತ ಬೇಡಿಕೆ ಇಟ್ಟಿದ್ವಿ, ಅದನ್ನು ಕೂಡ ಇವರು ಗಮನಕ್ಕೆ ತೆಗೆದುಕೊಳ್ತಿಲ್ಲ. ಯಾವಾಗ ಇವರು ನಮಗೆ ನ್ಯಾಯ ಕೊಡಿಸೋದು? ಹಾಗಾದ್ರೆ ಮಲೆನಾಡಿಗರು ಸಾವಾಗ್ತಿರೋದು ಬೆಲೆನೇ ಇಲ್ವಾ? ಹಾಗಾದ್ರೆ ಇದು ಸಾವಲ್ಲ ಸರ್, ಕೊಲೆ ಇದು. ನೇರ ನೇರ ಅರಣ್ಯ ಇಲಾಖೆ ಇದಕ್ಕೆ ಜವಾಬ್ದಾರಿ, ನೇರ ಅರಣ್ಯ ಇಲಾಖೆ ಇದಕ್ಕೆ ಜವಾಬ್ದಾರಿ. ಇವತ್ತು ಆ ಕುಟುಂಬ ಬಡ ಆಯ್ತಲ್ಲ, ಬಡಪಾಯಿಗಳಾದ್ರಲ್ಲ, ಅವರನ್ನು ಬೇಕಂತ ಸತ್ರ. ಇವತ್ತು ಎರಡು ಕುಟುಂಬದ ಆಧಾರ ಸ್ತಂಭಗಳು ಹೋಗಿದಾವೆ. ಎರಡು ಕುಟುಂಬ ಅಲ್ಲ ಸರ್, ಅದನ್ನ ನಂಬ್ಕೊಂಡು ಬೇರೆ ಬೇರೆ ಇರ್ತಾರೆ. ಅವ್ರ ಅಕ್ಕ ತಂಗಿ ಎಲ್ಲ ಬಹಳ ಜನ ಇರ್ತಾರೆ, ಬಹಳ ಕುಟುಂಬಗಳಿರ್ತವೆ. ಇಲ್ಲಿ ಜನ ಹೆದರ್ಕೊಂಡು ಬದುಕ್ಬೇಕಾ?
ಓಯ್ ಅಣ್ಣ ಅಣ್ಣ ಈಗ ಮಾಹಿತಿ ಬಂದಿದೆ ನಮಗೆ.
ಹೆದರ್ಕೊಂಡು ಆಗುತ್ತೆ ಇಲ್ಲಿ ಜನ. ನಮ್ಮ ಬೇಡಿಕೆ ಅರಣ್ಯ ಸಚಿವರು ಬರಬೇಕು.
ನಾವು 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 ಗಂಜಿ ಬೇಸ್ ಊಟ ಮಾಡ್ತೀವಿ, ಅದೇ ಊಟ ಇಲ್ಲಿ ಬಂದು ಅಧಿಕಾರಿಗಳೆಲ್ಲರೂ ಮಾಡ್ಬೇಕು. ನಿಮಗೆ ಮಠದ ಊಟ ಅಥವಾ ಬೇರೆ ಊಟ ನಿಮ್ಗೆ ಹಾಕಿ ಯಾರಿಗೂ ಇಲ್ಲಿ ಬಿಡಲ್ಲ.
ಅಲ್ಲ ಅಲ್ಲ, ನಾವು ಬಿಡಲ್ಲ, ನಾವು ಹೇಳ್ತೀವಿ.
ಇಲ್ಲ, ಅವ್ರು ಬರಲ್ಲ ಅಂತ ಹೇಳಲ್ಲ ಸರ್.
ದಯವಿಟ್ಟು ಹೊರ ಊಟ
ಕೊನೆ ಕೊನೆ ಬಾರಿನೂ ನಮ್ದು ಇದೇ ಬೇಡಿಕೆ ಇತ್ತು.
ಊಟ ಯಾವ ಕಾರಣಕ್ಕೂ ನಾವು ಗಂಜಿ ಬೇಸ್ ಅದೇ ಊಟ ಮಾಡ್ಬೇಕು ನೀವು.
ಕೊನೆ ಬಾರಿ ನಮ್ಮನ್ನು ಸಮಾಧಾನ ಮಾಡಿ ಕಳ್ಸೋ ಪ್ರಯತ್ನ ಮಾಡಿದ್ರು.
ನಾವು ಗಂಜಿ ಮಾಡ್ತೀವಿ, ನೀವು ಅದೇ ಊಟ ಮಾಡ್ಬೇಕು.
ಆದ್ರೆ ಈ ಸಾರಿ ಯಾವುದೇ ಕಾರಣಕ್ಕೂ ಸಮಾಧಾನ ಆಗೋ ಪ್ರಶ್ನೆ ಇಲ್ಲ. ಅರಣ್ಯ ಸಚಿವರು ಬರ್ಬೇಕು.
ನಾವು
ಇಲ್ಲ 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 ಇಲ್ಲ, ಅರಣ್ಯ ಸಚಿವರು ಬರಬೇಕು. ಅರಣ್ಯ ಸಚಿವರು ಬರಬೇಕು. ಅರಣ್ಯ ಸಚಿವರು ಬರ್ದೇ ಇದ್ರೆ ಅದ್ರ ಪರಿಣಾಮ ಬೇರೆ ಆಗುತ್ತೆ. ಅರಣ್ಯ ಸಚಿವರು ಬರ್ತಾ ಇದ್ದಾರೆ, ಒಂದು ಮಾಹಿತಿ ನಮ್ಮ ಸಾರ್ವಜನಿಕ ಕೊಡಬೇಕು.
ಅದಕ್ಕೆ ಇವತ್ತಿನ ಅವಕಾಶ ಇಲ್ಲ. ನಿಮ್ಮ ಗಾಡಿ ಬೆಂಕಿ ಹಚ್ತೇವೆ ನಾವು, ನಿಮ್ಮ ಗಾಡಿ ಬೆಂಕಿ ಹಚ್ತೇವೆ. ಯಾವ ಅಧಿಕಾರ ಮುಖಾಂತರ ನೋಡೋದಿಲ್ಲ. ಇದು ಎಚ್ಚರಿಕೆ ಇರಲಿ ನಿಮಗೆ ಇವತ್ತು.